ನಮಸ್ಕಾರ. ಯೆನಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಹರ್ನಿಯಾದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಕೊಡಿಯಾಲ್ಬೈಲ್ನ ಯೆನಪೋಯ ಸ್ಪೆಷಾಲಿಟಿ ಆಸ್ಪತ್ರೆಯ ಕನ್ಸಲ್ಟೆಂಟ್ ಸರ್ಜಿಕಲ್ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಆಗಿರುವಂತಹ Dr. S S HONNANI ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಹರ್ನಿಯಾ ಸಮಸ್ಯೆ ತುಂಬಾ ಜನರಿಗೆ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ, ಆದ್ರೆ ಅದ್ರ ಬಗ್ಗೆ ಮಾಹಿತಿ ತುಂಬಾ ಕಡಿಮೆ ಜನರಿಗೆ ಗೊತ್ತಿರ್ತದೆ. ಅಂದ್ರೆ ನಿಜವಾಗಿ ಹರ್ನಿಯಾ ಅಂತ ಹೇಳಿದ್ರೆ ಏನು ಅನ್ನುವಂಥ?
ಸೊ ಹರ್ನಿಯಾ ಅಂದರೆ ನಮ್ಮದು ನಮ್ಮದು ಹೊಟ್ಟೆ ಹೊಟ್ಟೆಯನ್ನು ಹೊಟ್ಟೆ ಭಾಗ. ಹರ್ನಿಯಾ ಎಲ್ಲಿ ಬೇಕಾದ್ರೆ ಆಗ್ತದೆ, ಬಟ್ ನಾವು ಜನರಲ್ ಆಗಿ ಹರ್ನಿಯಾ ಅಂತ ಕನ್ಸಿಡರ್ ಮಾಡೋದು ಹೊಟ್ಟೆಯಲ್ಲಿ ಇರೋದು. ನಮ್ಮದು ಹೊಟ್ಟೆದೊಂದು ಬಾಕ್ಸ್ ಅಥವಾ ಒಂದು ಬಕೆಟ್ ಥರ ಅಂತ ಯೋಚನೆ ಮಾಡಿದರೆ ಅದರಲ್ಲಿ ಮ ನ್ಯಾಚುರಲ್ ಆಗಿ ಸಣ್ಣ ಸಣ್ಣ ಹೋಲ್ಸ್ಗಳಿರ್ತವೆ. ಅದು ಬ ಅದನ್ನು ಸಪೋರ್ಟಾಗಿ ಮುಚ್ಚೋಗಿರುತ್ತೆ. ಯಾವಾಗ ಆ ನ್ಯಾಚುರಲ್ ವೀಕ್ ಪಾಯಿಂಟ್ಸ್ ಏನಿರುತ್ತೆ ಅದು ಓಪನ್ ಆಗಿ ಅಲ್ಲಿಂದ ಕರಳು ಅಥವಾ ಹೊಟ್ಟೆಯಲ್ಲಿರೋ ಫ್ಯಾಟು ಹೊರಗಡೆ ಬಂದು ಅಲ್ಲಿಂದ ಹೊರಗಡೆ ಬಂದರೆ ಅದಕ್ಕೆ ನಾವು ಹರ್ನಿಯಾ ಅಂತ ಹೇಳ್ತೇವೆ. ಅದು ಎಲ್ಲಿ ಬೇಕಾದರೆ ಆಗ್ಬೋದು. ಒಂದು ಹೊಟ್ಟೆ ಅಂದರೆ ಶ್ವಾಸಕೋಶದ ಒಳಗಡೆನೂ ಹರ್ನಿಯಾ ಆಗ್ಬೋದು, ಅಥವಾ ಹು ಅಂಬುಲಿಕಲ್ ಹತ್ರ ಆಗ್ಬೋದು, ಇಲ್ಲ ಗ್ರಾಯಿನಲ್ಲಿ. ಬಟ್ ಹೊಟ್ಟೆ ಏನು ಒಂದು ಬ್ಯಾಗ್ ಅಂತ ಕನ್ಸಿಡರ್ ಮಾಡಿದರೆ ಅದರಲ್ಲಿ ಎಲ್ಲಿ ಹೋಲಾಗಿ ಆ ಹೋಲಿಂದ ಕರಳು ಅಥವಾ ಫ್ಯಾಟ್, ಹೊಟ್ಟೆಲಿರೋ ಫ್ಯಾಟ್ ಹೊರಗಡೆ ಬಂದರೆ ನಾವು ಅದನ್ನು ಹರ್ನಿಯಾ ಅಂತ ಕರಿತೇವೆ. ಇದು ಯಾಕೆಂದರೆ ಮೆಕ್ಯಾನಿಕಲ್ ಡಿಫೆಕ್ಟ್.
ಓಕೆ, ಈಗ ಅದರ ಲಕ್ಷಣಗಳು ಯಾವ ರೀತಿಯಾಗಿ? ತುಂಬಾ ಜನರಿಗೆ ಅದರದ್ದು ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನ ಡಾಕ್ಟರ್ ಹತ್ರ ಬಂದು ಹೇಳ್ಕೊಳ್ಳಿಕ್ಕೆ ಸಂಕೋಚ ಪಡುವಂತದ್ದು ಅಥವಾ ಏನೋ ಅದರ ಬಗ್ಗೆ ಮಾಹಿತಿ ಇಲ್ಲದೆ ಇರುವಂತ ಜಾಸ್ತಿ ಆಗ್ತದೆ. ನಿಜವಾಗಿ ಅದರ ಲಕ್ಷಣಗಳು ಯಾವ ರೀತಿಯಾಗಿರುತ್ತೆ?
ಸಿ ಕೆಲವೊಂದು ಹರ್ನಿಯಾ ಹೇಗೆ ಅಂದರೆ ಕೆಲವೊಂದು ಏನು ಗೊತ್ತಾಗೋದಿಲ್ಲ, ಅಂದರೆ ಏನು ತೊಂದರೆ ಇರೋದಿಲ್ಲ. ಎಸ್ಪೆಷಲಿ ಉಕ್ಕಳದ್ದು ಅಂಬುಲಿಕಲ್ ಹರ್ನಿಯಾ ಅಂತ ಇರುತ್ತೆ. ಇದು more common in females. After second or third delivery ಆದಾಗ ಹೊಟ್ಟೆ ತುಂಬ ಸ್ಟ್ರೆಚ್ ಆಗಿ ಅಂಬುಲಿಕಲ್ ಅದು ಭಾಗ ಅಂಬುಲಿ ಉಕ್ಕಳದ ಭಾಗ ವೀಕ್ ಆಗಿ ಅಲ್ಲಿಂದ ಬರ್ತದೆ. ಕೆಲ ಅದು ಕೆಲವೊಂದು ಟೈಮ್ ಅದು ಜಸ್ಟ್ ಕೆಮ್ಮಿದಾಗ ಬಲೂನ್ ಥರ ಉಬ್ತದೆ ಮತ್ತು ಮಲಗಿದಾಗ ಇದಾಗ್ತದೆ. So around twenty to thirty percent of ಹರ್ನಿಯಾಕ್ಕೆ ಏನು ಏನು ಪ್ರೆಸೆಂಟೇಷನ್ ಇರೋದಿಲ್ಲ.
ಲಕ್ಷಣಗಳಿರೋದಿಲ್ಲ.
ಅಂದರೆ ಅವರು ನೋ ನೋಡ್ಕೊತಾರೆ, ಈಗ ಸ್ನಾನ ಮಾಡುವಾಗ ಕೂತಾಗ ಓಕೆ ಏನೋ ಕಾಣಿಸ್ತಾ ಇದೆ ಅಂತ. ಗ್ರಾಯಿನ್ ಹರ್ನಿಯಾ ಅಂದರೆ ಇಲ್ಲಿ ನಮ್ಮದು ಇದು ಹೊಟ್ಟೆ ಕೆಲ ಕೆಳಭಾಗ ಕಾಲು ಅಲ್ಲಿ ಸಂಧಿಯಲ್ಲಿ ಅಲ್ಲಿಯೂ ಹರ್ನಿಯಾ ಆಗ್ತದೆ. ಅಲ್ಲಿ ಹರ್ನಿಯಾ ಆಗುವಾಗ ಮೋಸ್ಟ್ ಅಂದರೆ ತುಂಬ ಕೆಲಸ ಮಾಡಿದಾಗ, ಏನಾರ ಭಾರ ಎತ್ತಿದಾಗ ಅಲ್ಲಿ ದಪ್ಪ ಆಗೋದು, ಹಾಗೆ ದಪ್ಪ ಆದಾಗ ಸ್ವಲ್ಪ ಹೊಟ್ಟೆಯಲ್ಲಿ ನೋವಾಗೋದು ಮತ್ತು ಬೆನ್ನಿಂದ ಎಳೆದ ಹಾಗೆ ನೋವಾಗೋದು ಆಗೋದು ಆಗ್ತದೆ. ಇದು ನಾರ್ಮಲ್ ಆಗಿ. ಕೆಲವರಿಗೆ ಏನಂದರೆ ತುಂಬ ನೋವಾಗ್ತದೆ. ಈಗ ನೋವು ಮೇಯ್ನ್ ಪ್ರೆಸೆಂಟೇಷನ್ ಅಂದರೆ ನೋವು. ಈಗ ಯಾವಾಗ ಕರಳು ಅಥವಾ ಫ್ಯಾಟ್ ಒಳಗಡೆ ಸಿಗಾಕೊಂಡಾಗ ಹಿಂಡಿದಾಗೆ ನೋವಾದಂಗೆ ಆಗ್ತದೆ. ಕೆಲವೊಂದು ಟೈಮು ಏನಾಗ್ತದೆ, ಸಡನ್ನಾಗಿ ಹೊಟ್ಟೆ ಜೋರಾಗಿ ಹೊಟ್ಟೆ ನೋವಾಗೋದು, ಹೊಟ್ಟೆ ಬ್ಲಾಕ್ ಆಗಿ ವಾಂತಿ ಆಗೋದು, ಹೊಟ್ಟೆ ಉಬ್ಬರಿಸೋದು ಹಾಗೆ ಆಗ್ತದೆ. ಅದೇನೆಂದರೆ ಯಾವಾಗ ಅಬ್ಸ್ಟ್ರಕ್ಟೆಡ್ ಹರ್ನಿಯಾ ಅಂತ ಇವೆ, ಯಾವಾಗ ಹರ್ನಿಯಾ ಒಳಗಡೆ ಹೊರಗಡೆ ಬಂದು ವಾಪಸ್ ಹೋಗೋದು ಅಲ್ಲೇ ಸಿಗಾಕೊಂಡು ಕರಳೆಲ್ಲ ಬ್ಲಾಕ್ ಆಗಿ ಆವಾಗ ಹೊಟ್ಟೆ ನೋವು, ವಾಂತಿ, ಹೊಟ್ಟೆ ಉಬ್ಬರಿಸೋದು ಹೀಗೆ ಆಗ್ತದೆ. ಈಗ ಮತ್ತು ನಾವು ಕೊರೋನಾ ಟೈಮಲ್ಲಿ ಎಷ್ಟೋ ಸಮಯ ಹೇಗೆ ಅಂದರೆ ಆಪ್ರೇಷನ್ ಎಲ್ಲ ಡಿಲೇ ಆಗಿ ಆ ಟೈಮಲ್ಲಿ ನಾವು ಹೇಗೆ ನೋಡಿದ್ದೀವಿ ಅಂದರೆ ಕರಳು ಸಿಗಾಕೊಂಡು ಅದು ಕೊಳೆತು ಕೀವಾಗಿ ಹರ್ನಿಯದಿಂದ ಮೋಷನ್ ಹೊರಗಡೆ ಬರೋದು, ಕೀವಾಗೋದು ಹಾಗೂ ನೋಡಿದ್ದೇವೆ. ಅದು ಈಗ ನಾವು ಆ್ಯಕ್ಚುಲಿ ನಾವು ಬುಕ್ಕಲ್ಲಿ ಓದಿದ್ವಿ, ಕೊರೋನಾ ಟೈಮಲ್ಲಿ ಅವರು ಬೇರೆ ಎಷ್ಟೋ ಜನ, ಯಾಕಂದರೆ ಪೆರಿಫೆರಿಯಲ್ಲಿ ಯಾರೂ ಆಪ್ರೇಟ್ ಮಾಡ್ತಾ ಇರಲಿಲ್ಲ, ಹಾಗಾಗಿ ಅಷ್ಟು ಲೇಟಾಗಿ ನಮ್ಮ ಹತ್ರ ಬಂದಿದ್ದು. ಸೊ ಆ ಟೈಮಲ್ಲಿ ನಾವು ಅದಕ್ಕೂ ಸರ್ಜರಿ ಮಾಡಿದ್ವಿ. ಸೊ ಹೀಗೆ ಡಿಫ್ರೆಂಟ್ ವೆರೈಟಿ ಥರಲ್ಲಿ ಪ್ರೆಸೆಂಟೇಷನ್ ಬರ್ತದೆ.
ಹರ್ನಿಯಾ.
ಅಂದರೆ ಅದು ಎಷ್ಟು ಲೇಟ್ ಡಿಲೇ ಮಾಡಿದಾಗೆ ಆ ರೀತಿ ಪ್ರೆಸೆಂಟೇಷನ್ ಸಿವಿಯರ್ ಆಗ್ತದೆ.
ಓಕೆ, ಈಗ ಅದಕ್ಕೆ ಕಾರಣಗಳು ಯಾವು? ಈಗ ಆ ಸಮಸ್ಯೆ ಬರ್ಲಿಕ್ಕೆ ಒಂದು ಕಾರಣಗಳಿರ್ಬೇಕಲ್ಲ ಸರ್, ಆದ್ರೆ ಯಾವ ಕಾರಣದಿಂದಾಗಿ ಈ ಸಮಸ್ಯೆ ಆಗುತ್ತೆ?
ಸಿ ಹರ್ನಿಯ ಮೇಯ್ನಾಗಿ ಒಂದು ನಮ್ಮ ಹೊಟ್ಟೆ ಅಂದರೆ ಅದು ಫುಲ್ಲು ಒಂದು ಒಂದೇ ಥಿಕ್ನೆಸ್ ಥರ ಇರೋದಿಲ್ಲ. ಅದು ನಾವು ಹುಟ್ಟಿದಾಗ ಹುಟ್ಟುವ ಬೆಳವಣಿಗೆ ಥರ ಹುಕ್ಕಳದಲ್ಲಿ ವೀಕ್ ಒಂದು ವೀಕ್ ಪಾಯಿಂಟು, ಮತ್ತು ಮೇಲ್ಸಲ್ಲಿ ಇಂಗ್ವೈನಲ್ ಹರ್ನಿಯ ಅಂತ ಹೇಳ್ತೀವಿ. ಯಾಕಂದರೆ ಟೆಸ್ಟಿಸ್ ಏನಿರುತ್ತೆ ಅದು ಮಗು ಇರುವಾಗ ಹೊಟ್ಟೆಯಲ್ಲಿ ಕಿಡ್ನಿ ಹತ್ರ ಡೆವಲಪ್ ಆಗುತ್ತೆ, ಅದು ನಿಧಾನಕ್ಕೆ ಇಳಿದು ಬಂದು ಸ್ಕ್ರೋಟಮಲ್ಲಿ ಜಾಯ್ನ್ ಆಗುತ್ತೆ. ಆ ಜಾಗ ನ್ಯಾಚುರಲಿ ವೀಕ್ ಪೋರ್ಷನ್, ಅಲ್ಲಿಯೂ ಹರ್ನಿಯ ಆಗ್ಬೋದು. ಮತ್ತು ಈಗ ಅನ್ನನಾಳ ಹೊಟ್ಟೆಗೆ ಜಾಯಿನ್ ಆಗುವ ಜಾಗ ಇರ್ತದೆ, ಅಲ್ಲಿ ಡಯಾಫ್ರಮಲ್ಲಿ ಹೋಲಾಗಿರ್ತದೆ, ಅಲ್ಲಿಯೂ ಹರ್ನಿಯ ಅಂತ ಹೇಳ್ತೇವೆ. ಬೇಸಿಕಲಿ ಒಂದು ಜೆನೆಟಿಕ್ ಅಂದರೆ ಅವರದು ಬೈ ನೇಚರ್ ಅವ್ರದ್ದು ಕೊಲ್ಯಾಜನ್ ಫೈಬರ್ಸ್ ಅಂತ ಏನಿರುತ್ತೆ ಅದು ವೀಕ್ ಇದ್ದರೆ ಹರ್ನಿಯ ಬರುವ ಚಾನ್ಸಸ್ ಜಾಸ್ತಿ. ಅಕ್ವೈರ್ಡ್ ಹೇಗೆ ಅಂದರೆ ಯಾಗ ತುಂಬ ಕಾನ್ಸ್ಟಿಪೇಷನ್ ಇರ್ತದೆ ಅಥವಾ ತುಂಬ ಹೊಟ್ಟೆಯಲ್ಲಿ ತುಂಬ ಯೂರಿನ್ ಪಾಸ್ ಮಾಡುವಾಗ ಅಲ್ಲ ಮೋಷನ್ ಪಾಸ್ ಮಾಡುವಾಗ ತುಂಬ ಪ್ರೆಷರ್ ಹಾಕಬೇಕು, ಅಂಥವರಿಗೂ ಹರ್ನಿಯ ಬರ್ತದೆ. ಯಾಕಂದರೆ ಅದು ಪ್ರೆಷರ್ ಆಗಿ ಪ್ರೆಷರ್ ಆಗಿ ವೀಕ್ ಪಾಯಿಂಟ್ ಒಡೆದು ಅಲ್ಲಿಂದ ಹರ್ನಿಯ ಆಗುವ ಸಾಧ್ಯತೆ ಇರ್ತದೆ. ಮತ್ತು ಸ್ಮೋಕರ್ಸ್, ಯಾರು ತುಂಬ ಸ್ಮೋಕ್ ಮಾಡ್ತಾರೆ ಅವರಿಗೆ ಹರ್ನಿಯ ತುಂಬ ಕಾಮನ್. ಯಾಕಂದರೆ ಆ ಸ್ಮೋಕಿಂಗ್ ಅದರಲ್ಲಿ ನಿಕೋಟಿನ್ ಅಂಶ ಏನಿರುತ್ತೆ ಅದು ಕೊಲ್ಯಾಜನ್ ನಮ್ಮದು ಏನು ಫಾರ್ಮೇಷನ್ ಇರುತ್ತೆ, ಅದು ಟಿಶ್ಯೂ ರೀಜನ್ರೇಷನ್ ಆಗೋದು ಕೊಲ್ಯಾಜನ್ ಫಾರ್ಮೇಷನನ್ನು ಹಾಳು ಮಾಡುತ್ತೆ. ಅವರಲ್ಲಿ ಆ ಕೊಲ್ಯಾಜನ್ನು ವೀಕ್ ಕೊಲ್ಯಾಜನ್ ಇರ್ತದೆ, ಅಂಥವರಿಗೂ ನಾವು ಹರ್ನಿಯ ಬರ್ತದೆ. ಮತ್ತು ಸಡನ್ನಾಗಿ ಹೊಟ್ಟೆ ಸ್ಟ್ರೆಚ್ ಆಗೋದು, ಈಗ ಎಸ್ಪೆಷಲಿ ಪ್ರೆಗ್ನೆನ್ಸಿ ಫೀಮೇಲ್ಸಲ್ಲಿ ತುಂಬ ಸಲ ಪ್ರೆಗ್ನೆನ್ಸಿಗೆ ಸೆಕೆಂಡ್ ತರ್ಡ್ ಪ್ರೆಗ್ನೆನ್ಸಿ ಅಥವಾ ಪ್ರೆಗ್ನೆನ್ಸಿ ಟೈಮಲ್ಲಿ ನಾರ್ಮಲಾಗಿ ಹದಿಮೂರು ಕೆ ಜಿ ಏನಿರ್ತದೆ ವೆಯ್ಟ್ ಗೇನ್ ಮಾಡೋದಕ್ಕಿಂತ ಕೆಲವೊಂದು ಟೈಮ್ ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ವೆಯ್ಟ್ ಗೇನ್ ಆಗ್ತಾರೆ, ಅಂಥ ಟೈಮಲ್ಲೂ ಬರ್ತದೆ. ಇದು ಸಿ ಹೀಗೆ ಒಂದು ಮೇ ಒಂದು fifty percent genetics, fifty percent acquired.
ಇದೆಲ್ಲ ಕಾರಣಗಳು. ಓಕೆ, ಈಗ ಇದರಲ್ಲಿ ವಿಧಗಳು ಅಂತ ಏನಾದ್ರೂ ಇದೆಯಾ ಹರ್ನಿಯಾದಲ್ಲಿ ಅಂತ?
ಹರ್ನಿಯಾದಲ್ಲಿ ವಿಧಗಳನ್ನೋದಕ್ಕಿಂತ ಆಯಾ ಜಾಗದ ಮೇಲೆ ಆಯಾ ಹರ್ನಿಯ ಅಂತ ಹೇಳ್ತೇವೆ. ಒಂದು ಕಾಮನ್ ಆಗಿ ಇಂಗ್ವೈನಲ್ ಹರ್ನಿಯ ಅಂತ ಹೇಳ್ತೇವೆ. ಅಂದರೆ ಅದು ಹೊಟ್ಟೆಯ ಕಿಬ್ಬ ಕೆಳಭಾಗ, ಒಂದು ಕಾಲು ಮತ್ತು ಎಕ್ಸ್ ಎಕ್ಸ್ಟರ್ನಲ್ ಜೆನೆಟಿಲಿ ಇರುವುದು, ಗುಪ್ತ ಜನನಾಂಗ ಇರುವ ಜಾಗದಲ್ಲಿ ಹರ್ನಿಯ ಆಗೋದು. ಅದು ಮೇಲ್ಸಿಗೂ ಆಗ್ತದೆ, ಫಿಮೇಲ್ಸಿಗೂ ಆಗ್ತದೆ. ಇನ್ನೊಂದು ಅಂಬಲಿಕಲ್ ಹರ್ನಿಯ ಅಂತ ಹೇಳ್ತೇವೆ. ಅಂಬಲಿಕಲ್ ಹರ್ನಿಯ ಅಂದರೆ ಹುಕ್ಕಳದಲ್ಲಿ ಆಗುವ ಹರ್ನಿಯ. ಇನ್ನೊಂದು ಹೈಟಸ್ ಹರ್ನಿಯ ಅಂತ ಹೇಳ್ತೀವಿ. ಅದು ಎಲ್ಲಿ ಅಂದರೆ ಹೊಟ್ಟೆ ಒಳಗೆ ಹರ್ನಿಯ ಇರ್ತದೆ. ಅಂದರೆ ಅದು ನಮಗೆ ಕಾಣಿಸೋದಿಲ್ಲ. ಅಂಥವ್ರಿಗೆ ಏನಂದರೆ ಹುಳಿ ತೇಗಾಗೋದು, ಹೊಟ್ಟೆ ಬಗ್ಗಿದ್ರೂ ವಾಂತಿ ಬಂದಂಗೆ ಆಗೋದು, ಎದೆ ಉರಿ ಆಗೋದು, ಹಾಗೆ ಇರ್ತದೆ. ಮತ್ತು ಕೆಲವೊಂದು ಟೈಮು ಬೆನ್ನಲ್ಲಿ ಬೆನ್ನಿನಲ್ಲಿಯೂ ನಮ್ಮದು ನ್ಯಾಚುರಲ್ ಡಿಫೆಕ್ಟ್ ಆಗಿ ಆಗ್ತದೆ. ಕೆಲವೊಂದು ಟೈಮು ಪೆಲ್ವಿಸ್ ಅಂದರೆ ಇದು ಪೆಲ್ವಿಕ್ ಏರಿಯಾ ಏನಂತ ಹೇಳ್ತೀವಿ ನಾವು, ಸೊಂಟದ ಸೊಂಟದ ಕೆಳಗಡೆ ಅಥವಾ ಎಕ್ಸ್ಟರ್ನಲ್ ಅಲ್ಲಿಯೂ ಹರ್ನಿಯ ಆಗುವ ಸಾಧ್ಯತೆ ಇರ್ತದೆ. ಸೊ ಇದು ವಿಧಗಳನ್ನೋದಕ್ಕಿಂತ ಆಯಾ ಜಾಗದ ಪ್ರಕಾರ ಇಷ್ಟು ಜಾಗದ ಎಲ್ಲೆಲ್ಲಿ ನ್ಯಾಚುರಲ್ ವೀಕ್ನೆಸ್ ಇರ್ತದೆ ಅಲ್ಲಿ ಎಲ್ಲ ಹರ್ನಿಯ ಆಗುವ ಸಾಧ್ಯತೆ ಇರ್ತದೆ.
ಜಾಗ.
ಮತ್ತು ಇನ್ನೊಂದು ಇನ್ಸಿಷನಲ್ ಹರ್ನಿಯ ಅಂತ ಹೇಳ್ತೇವೆ. ಇದೇನೆಂದರೆ ಹೊಟ್ಟೆಗೆ ಆಪ್ರೇಷನ್ ಆದ ಮೇಲೆ ಅದು ಎಲ್ಲಿ ಕಟ್ಟ ಮಾಡಿ ಜೋಡಿಸಿರ್ತಾರೆ, ಹೊಲಿಗೆ ಹಾಕಿರ್ತಾರೆ, ಆ ಜಾಗದಲ್ಲಿ ಹೀಲಿಂಗ್ ಸರಿಯಾಗದೆ ಅಥವಾ ಇನ್ಫೆಕ್ಷನ್ ಆಗಿ ಅಥವಾ ಇದಾಗದೆ ಅಲ್ಲಿಯೂ ಹರ್ನಿಯ ಆಗೋದು ಇರ್ತದೆ. ಅದಕ್ಕೆ ಸೆಕೆಂಡ್ರಿ ಹರ್ನಿಯ ಅಂತ ಹೇಳ್ತೇವೆ. ಅಂದರೆ ಅದು ಇಯಾಟ್ರೋಜೆನಿಕ್, ಅಂದರೆ ಅದು ಮೊದಲು ಅಲ್ಲಿ ಆಗೋ ಸಾಧ್ಯತೆ ಇರೋದಿಲ್ಲ, ಬಿಟ್ ಬೇರೆ ಏನೋ ಕಾರಣದಿಂದ ಆಪ್ರೇಷನ್ ಆಗಿ ಹೊಟ್ಟೆ ಕುಯ್ದು ಆ ಜಾಗದಲ್ಲಿ ನ್ಯಾಚುರಲ್ ಆಗಿ ವೀಕ್ ಆಗಿರೋ ವೀಕ್ ಮಾಡಿರೋದ್ರಿಂದ ಅಲ್ಲಿಯೂ ಹರ್ನಿಯ ಆಗುವ ಸಾಧ್ಯತೆ ಇರ್ತದೆ. ಅದಕ್ಕೆ ಇನ್ಸಿಷನ್ ಹರ್ನಿಯ ಅಂತ ಹೇಳ್ತೇವೆ.
ಓಕೆ, ಈಗ ಹರ್ನಿಯವನ್ನು ನಾವು ಇವ್ಯಾಲ್ಯೂಯೇಟ್ ಮಾಡೋದಾದ್ರೆ ಹೇಗೆ ಮಾಡುದು?
ಸಿ ಹರ್ನಿಯಾನ ಯೂಶಲಿ ಏನಾಗ್ತದೆ, ಒಂದು ಹೊಟ್ಟೆ ನೋವು ಅಂತ ಬರ್ತಾರೆ ಕೆಲವೊಂದು ಟೈಮು. ಈಗ ಆವಾಗ ನಾವು ಕೆಮ್ಮಿ ನಾವು ಈ ಜಾಗ ಎಲ್ಲ ನೋಡ್ತೇವೆ. ಅದು ಹೇಗೆಂದರೆ ಹಿಂಡಿದಾಗೆ ಹೊಟ್ಟೆ ನೋವು ಆಗೋದು, ಸಡನ್ನಾಗಿ ಹೊಟ್ಟೆ ನೋವು ಬರೋದಿಲ್ಲ, ಇಲ್ಲ ಏನಾರು ಕೆಲಸ ಮಾಡಿದಾಗ ಹೊಟ್ಟೆ ನೋವು ಆಗೋದು, ಇಲ್ಲ ಕೆಲಸ ಮಾಡಿದಾಗ ಇದು ಸೊಂಟದ ಹತ್ರ ದಪ್ಪ ಆಗೋದು, ಹುಕ್ಕಳದ ಹತ್ರ ದಪ್ಪ ಆಗೋದು, ಆವಾಗ ಆ ರೀತಿ ಪ್ರೆಸೆಂಟೇಷನ್ ಇರ್ತದೆ. ಸೊ ಆವಾಗ ನಾವು ನೋಡ್ತೇವೆ. ಈಗ ಮೋಸ್ಟ್ ಆಫ್ the time ಜಾಸ್ತಿ ಏನು ಇವ್ಯಾಲ್ಯೂಯೇಷನ್ ಏನು ಬೇಡ, ಕ್ಲಿನಿಕಲ್ಲಿ ನಾವು ಪರೀಕ್ಷೆ ಮಾಡಿದಾಗ ಹರ್ನಿಯ ಇರೋದು ಗೊತ್ತಾಗ್ತದೆ.
ಗೊತ್ತಾಗ
ಈಗ ಕೆಲವು ಇವಾಗ ಏನಂದರೆ ತುಂಬ ಒಬೆಸಿಟಿ ತುಂಬ ಕಾಮನ್ ಇರೋದ್ರಿಂದ ಆ ಗ್ರಾಯಿನ್ ಈ ಭಾಗ, ಇದು ಸೊಂಟದ ಕೆಳಭಾಗ ಕೆಲವರಿಗೆ ತುಂಬ ದಪ್ಪ ಇರ್ತದೆ. ಅಲ್ಲಿ ನಾವು ಮುಟ್ಟಿದ್ರು ಕೆಮ್ಮಿದ್ರು ಅಥವಾ ನಮಗೆ ಅಷ್ಟು ಫೀಲಿಂಗ್ ಆಗೋದಿಲ್ಲ, ಅಂಥವರಿಗೆ ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿ ನೋಡ್ತೇವೆ. ಮತ್ತು ಈಗ ಹೈಟಸ್ ಹರ್ನಿಯ ಅಂತ ಯಾರಿಗೆ ಸಸ್ಪೆಕ್ಟ್ ಮಾಡ್ತೀವಿ ಅವರಿಗೆ ಎಂಡೋಸ್ಕೋಪಿ ಮಾಡಿ ನೋಡ್ತೇವೆ. ಕೆಲವೊಂದು ಟೈಮು ನಾವು ಸಿ ಟಿ ಸ್ಕ್ಯಾನು ಈಗ ಡೌಟ್ ಇದ್ದೆ ಅಥವಾ ಇನ್ಸಿಷನಲ್ ಹರ್ನಿಯ ಇದೆ ಅಥವಾ ಹರ್ನಿಯ ಬ್ಲಾಕ್ ಆಗಿದ್ದಾಗ ಉತ್ಕೊಂಡಿದ್ದಾಗ ಅದು ಬ್ಲಾಕ್ ಆಗಿದೆಯಾ, ಅದರದ್ದು ರಕ್ತ ಸಂಚಾರ ಕಡಿಮೆ ಆಗಿದೆಯಲ್ಲ ಅಂತ ಅದು ಚೆಕ್ ಮಾಡೋದಕ್ಕೆ ಸಿ ಟಿ ಸ್ಕ್ಯಾನ್ ಅಥವಾ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿ ನೋಡ್ತೇವೆ. But ninety percent of the hernia ನಾವು ಕರೆಕ್ಟಾಗಿ ಪರೀಕ್ಷೆ ಮಾಡಿದರೆ ಗೊತ್ತಾಗ್ತದೆ.
ಗೊತ್ತಾಗ್ತದೆ. ಈಗ ಹರ್ನಿಯದಿಂದ ಏನಾದರೂ ಕಾಂಪ್ಲಿಕೇಶನ್ಸ್ ಏನಾದರೂ ಇದೆಯಾ?
ಸಿ ಹರ್ನಿಯಾ ಅಂದರೆ ಇದು ಆ್ಯಕ್ಚುಲಿ ನಾ ನ್ಯಾಚುರಲ್ ಆಗಿ ಇದು ನಾರ್ಮಲ್ ಅಲ್ಲ.
ಓಕೆ,
ಈಗ ಹೇಗೆ ಅಂದರೆ ಮನೆಯ ಸೂರಲ್ಲಿ ಒಂದು ಹೋಲಿದ್ರೆ ಅದು ಹುಟ್ಟಿದಾಗೆ ಅದು ಕಟ್ತಾನೆ ಆದರೂ ನಂತರ ಆದರೂ ಅದು ತೊಂದರೆ.
ತೊಂದರೆ.
ಇದು ಹರ್ನಿಯ ಈ ಥರ, ಅದು ಈಗ ಕಂಜೆನಿಟಲ್ ಆಗಿರಲಿ ಅಥವಾ ಇನ್ಸಿಷನ್ ಹರ್ನಿಯ ಆಗಿರಲಿ ಅಥವಾ ಸ್ವಲ್ಪ ವರ್ಷದ ನಂತರ ಬರಲಿ, ಅದರ ಹುಟ್ಟಿತನೂ ಬರಲಿ, ಅದು ತೊಂದರೆ. ಸೊ ಅದನ್ನು ನಾವು ಅದನ್ನು ನಾವು ಅಂದರೆ ತೊಂದರೆ ಆಗೋದಂತ ಅಲ್ಲ, ಅದು ತೊಂದರೆ.
ತೊಂದರೆ ಆಗುದಂತೂ
ಸೊ ನಾವು ಎನಿ ಟೈಮ್ ಹರ್ನಿಯಾ ವಿ ಕಂಡುಹಿಡಿದ್ರೆ it is A ಕಾಯಿಲೆ, ಇದ್ರೆ ಇದು ನಾರ್ಮಲ್ ಅಲ್ಲ, ಚಿಕಿತ್ಸೆ ಪಡೆಯಲೇಬೇಕು.
ಚಿಕಿತ್ಸೆ ಪಡೆಯಲೇಬೇಕು. ಓಕೆ, ಅದ್ರಿಗೆ ಈ ಕಾಯಿಲೆಗೆ ಚಿಕಿತ್ಸೆ ಯಾವ ರೀತಿಯಾಗಿ ಕೊಡ್ತೀವಿ?
ಸಿ, ಹರ್ನಿಯಕ್ಕೆ ಇರೋದು ಒಂದೇ ಟ್ರೀಟ್ಮೆಂಟ್ ಅಂದರೆ ಸರ್ಜರಿ.
ಸರ್ಜರಿ ಬಿಟ್ಟು ಬೇರೆ ಟ್ರೀಟ್ಮೆಂಟ್
ಬೇರೆ ಅಂತ ಈಗ ಇದು ಇದು hernia it's a mechanical problem. ಅಂದರೆ ಇದು ಒಂದು ಈಗ ನಾವು ಎಕ್ಸಾಂಪಲ್ ಅಂದರೆ ನಮ್ಮಲ್ಲಿ ಒಂದು ಮನೆಯಲ್ಲಿ ಒಂದು ಬಕೆಟ್ ಇದೆ ಅಥವಾ ಒಂದು ಬ್ಯಾಗ್ ಇದೆ, ಅದು ಹೊಟ್ಟೆ ಆಗಿದೆ. ಅದನ್ನು ರಿಪೇರಿ ಮಾಡಬೇಕಂದ್ರೆ ನಾವು ಅದನ್ನು ಕ್ಲೋಸ್ ಮಾಡಬೇಕು. ಅದು ಕ್ಲೋಸ್ ಮಾಡೋ ವಿಧಾನ ಈಗ ಸುಮ್ಮನೆ ಹೊಲ್ದು ಕ್ಲೋಸ್ ಮಾಡ್ಬೋದು, ಇಲ್ಲ ಪ್ಯಾಚ್ ಹಾಕಿ ಕ್ಲೋಸ್ ಮಾಡೋದು, ಅದು ಡಿಫ್ರೆನ್ಸ್ ಇರ್ತದೆ. ಬಟ್ ನೀವು ಬೇರೆ ಏನೇ ಮಾಡಿದರೂ ಆ ಹೋಲು ಕ್ಲೋಸ್ ಆಗೋದಿಲ್ಲ. So since it is a mechanical defect, ಅಂದರೆ ಅಲ್ಲಿ ಮಾರ್ಪ ಅದರದ್ದು ಕನ್ಸ್ಟ್ರಕ್ಷನಲ್ಲಿ ಅದು ಹೊಟ್ಟೆ ಒಳಗೆ ಒಂದು ಹೋಲ್ ಇರೋದ್ರಿಂದ ಆ ಹೋಲ್ ಮುಚ್ಚದೆ ಅದು ಕ್ಲಿಯರ್ ಆಗೋದಿಲ್ಲ.
ಆಗುದಿಲ್ಲ.
ಎಸ್ಪೆಷಲಿ ನಾವು ಎಸ್ಪೆಷಲಿ ಕಂಜೆನಿಟಲ್ ಹರ್ನಿಯಾ ಅಂತ ಹೇಳ್ತೇವೆ, ಕಂಜೆನಿಟಲ್ ಅಂಬುಲಿಕಲ್ ಹರ್ನಿಯಾ ಅಂತ. ಹುಟ್ಟಿದಾಗ ಅಂಬುಲಿಕಲ್ ಹರ್ನಿಯಾ ಇರ್ತದೆ, ಅದನ್ನು ಮಾತ್ರ ನಾವು ಅಬ್ಸರ್ವ್ ಮಾಡ್ತೇವೆ. ಏಕೆಂದರೆ ಆ ಹುಟ್ಟಿ ಯಾವಾಗ ಚಿಕ್ಕ ಮಕ್ಕಳಲ್ಲಿ ಹುಟ್ಟಿದ ಮಕ್ಕಳಲ್ಲಿ ಅಂಬುಲಿಕಲ್ ಹರ್ನಿಯಾ ಇರ್ತದೆ, ಅದು ಕೆಲವರಿಗೆ ಎರಡು ವರ್ಷ ಅಥವಾ ಮೂರು ವರ್ಷ ಅಥವಾ ಐದು ವರ್ಷದೊಳಗೆ ಅದು ತನ್ನಾಗೆ ಒಳಗೆ ಹೋಗ್ತದೆ. That is only hernia. ನಾವು ಟ್ರೀಟ್ಮೆಂಟ್ ಸರ್ಜರಿ ಬಂದ ತಕ್ಷಣ ಸರ್ಜರಿ ಹೇಳೋದಿಲ್ಲ, ಅಬ್ಸರ್ವ್ ಮಾಡುವ, ನೋಡುವ, ಏನಾದ್ರು ತೊಂದರೆ ಆದರೆ ಮಾತ್ರ ಮಾಡುವ ಅಂತ. ಬಾಕಿ ಎಲ್ಲ ಹರ್ನಿಯಕ್ಕೆ ಟ್ರೀಟ್ಮೆಂಟು ಸರ್ಜರಿ.
ಸರ್ಜರಿ.
ಯಾಕೆಂದರೆ ರೀಸೆಂಟಾಗಿ ನಾನೊಂದು ಪೇಷಂಟ್ ನೋಡಿದೆ, ಅವರು ಆಯುರ್ವೇದಿಕ್ ಏನೋ ಔಷಧಿ ಕುಡಿತಾ ಇದ್ದರು ಹರ್ನಿಯಕ್ಕೆ. ಬಟ್ ಕಾಮನ್ ಸೆನ್ಸ್ ಅಂದರೆ ಹರ್ನಿಯಾ ಇದೆ, ಇದು ಎಂಥ ಫಿಸಿಕಲ್ ಅಥವಾ ಫಿಸಿಯೋ ಪೆಥೋಫಿಸಿಯಲ್ ಡಿಸೀಸ್ ಅಂತಲ್ಲ, it is a mechanical defect. ಅಂದರೆ ಒಂದು ಒಂದು ಹೋಲ್ ಇದೆ, ಆ ಹೋಲ್ ಮುಚ್ಚಿ ನಾವು ಏನು ಹಾಕಿದರೂ ಆ ಹೋಲು ಮುಚ್ಚೋದಿಲ್ಲ, ಆ ಹೋಲನ್ನು ಕ್ಲೋಸ್ ಮಾಡಿದರೆ ಮಾತ್ರ ಅದು ಕ್ಲೋಸ್ ಆಗ್ತದೆ. ಹಾಗೆ
ಓಕೆ, ಈಗ ಇದು ಯಾವ ಏಜ್ ಗ್ರೂಪ್ ಅಂತಿದೆಯಾ? ಜಾಸ್ತಿಯಾಗಿ ಯಾವ ಏಜ್ನಲ್ಲಿ ಕಾಣಸಿಗುತ್ತೆ ಅಂತ?
ಸಿ, ಹರ್ನಿಯಾ ಎಲ್ಲ ಏಜಲ್ಲೂ ಉಂಟು, ಆಯಿತಾ. ಈಗ ಹುಟ್ಟಿದ ಮಗುಗೂ ಹರ್ನಿಯಾ ಬರ್ತದೆ. ಈಗ ಕೆಲವೊಂದು ಟೈಮ್ ಎಲ್ಲ ಏಜಲ್ಲೂ ಆಲ್ಮೋಸ್ಟ್ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿದೆ.
ಬರ
ಬಟ್ ಮಾಡುವ ಸರ್ಜರಿ ವಿಧಾನಗಳು ಏಜ್ ಪ್ರಕಾರ ಚೇಂಜ್ ಆಗ್ತದೆ.
ಬೇರೆ. ಓಕೆ, ಈಗ ಸರ್ಜರಿ ಮಾಡಬೇಕು ಅಂತ ನೀವು ಯಾವ ಟೈಮಲ್ಲಿ ಸರ್ಜರಿ ಮಾಡಬೇಕು ಅಂತ?
ಓಕೆ, ನಾವು ಹರ್ನಿಯಕ್ಕೆ ನಾವೇನು ಹೇಳ್ತೀವಿ ಅಂದರೆ, ನಾವು ಯಾವಾಗ ಹರ್ನಿಯಾ ಡಯಾಗ್ನೋಸ್ ಮಾಡ್ತೀವಿ ಅದು that is the best time for surgery.
Okay,
ಯಾಕಂದರೆ ನೀವೀಗ ನಾವು ಹರ್ನಿಯಾ ನಾವು ಏಕೆಂದರೆ hernia is a progressive disease, ಅಂದರೆ ಟೈಮ್ ಆಗ್ತಾ ಟೈಮ್ ಆಗ್ತಾ ಹರ್ನಿಯಾ ಬೆಳೀತಾ ಹೋಗ್ತದೆ. ಯಾವಾಗ ನಾವು ಡಯಾಗ್ನೋಸ್ ಮಾಡಿದಾಗ ಎಷ್ಟು ಸಣ್ಣ ಡಿಫೆಕ್ಟ್ ಇರ್ತದೆ, ಅದು ನಾರ್ಮಲ್ ಕಾಮನ್ ಸೆನ್ಸ್ ಅಂದರೆ ಈಗ ಅದು ಒಂದು ಶರ್ಟಲ್ಲಿ ಒಂದು ಸಣ್ಣ ಹೋಲ್ ಆಯಿತು, ಅದು ಇಮಿಡಿಯೇಟಾಗಿ ನಾವು ಸ್ಟಿಚ್ ಮಾಡಿ ಕ್ಲೋಸ್ ಮಾಡಿದ್ವಿ, ಅದು ಡ್ಯಾಮೇಜು ಚಿಕ್ಕದಿರ್ತದೆ, ಮತ್ತು ಅದು ಫರ್ದರ್ ಡ್ಯಾಮೇಜ್ ಆಗೋದು ಆಗೋದಿಲ್ಲ. ಈಗ ಅದು ಬಿಟ್ಟು ಅದು ದೊಡ್ಡ ಹೋಲ್ ಆದಮೇಲೆ ರಿಪೇರಿ ಮಾಡೋಕೆ ಹೋದರೆ ಹೇಗೆ ಅದ್ರದ್ದು ರಿಪೇರಿ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಹರ್ನಿಯನ್ನು ಹಾಗೆ ಬೆಸ್ಟ್ ಟೈಮ್ ಫಾರ್ ಟ್ರೀಟ್ಮೆಂಟ್ ಅಂದರೆ ಯಾವತ್ತು ಗೊತ್ತಾಗ್ತದೆ ಆವಾಗ ಮಾಡಿಸೋದು ಒಳ್ಳೆಯದು, ಆಯಿತಾ?
ಯಾವ ಗೊತ್ತಾಗುತ್ತೆ
ಈಗ ನಾವು ಡಿಲೇ ಮಾಡಿದಷ್ಟು ಯಾವ ಸ್ಟೇಜಲ್ಲಿ ಬೇಕಾದರೂ ರಿಪೇರಿ ಮಾಡ್ಬೋದು. ನಾವು ಎಷ್ಟು ಡಿಲೇ ಮಾಡ್ತೀವಿ, ಎಷ್ಟು ಹರ್ನಿಯ ದೊಡ್ಡದಾಗ್ತದೆ, ಕಾಂಪ್ಲಿಕೇಶನ್ ಆಗ್ತದೆ, ಅಷ್ಟು ಕ್ವಾಲಿಟಿ ಆಫ್ ರಿಪೇರು ಹಾಳಾಗ್ತದೆ. ಮತ್ತು ಆಪ್ರೇಷನ್ ಮಾಡಿದ ಮೇಲೆ ಮತ್ತೆ ಫ್ಯೂಚರ್ಲಿ ಮತ್ತೆ ಬರುವ chances the more we delay, ಅಂದರೆ ಎಷ್ಟು ಡಿಲೇ ಮಾಡ್ತೀವಿ ಅಷ್ಟು ಇನ್ಕ್ರೀಸ್ ಆಗ್ತದೆ.
ಆಗುತ್ತೆ. ಅಂದ್ರೆ ಒಂದ್ಸಲ ಸರ್ಜರಿ ಮಾಡಿದ್ಮೇಲೆ ಮತ್ತೆ ಅದು ಬರ್ಬೋದು ಅಂತ.
ಸಿ ಈಗ ಯಾಕಂದರೆ ಹರ್ನಿಯಕ್ಕೆ ಸುಮಾರು ಕಾರಣಗಳಿರೋದ್ರಿಂದ ನಾವು ಎಷ್ಟೇ ಚಂದ ಆಪ್ರೇಷನ್ ಮಾಡಿದರೂ ಒಂದು ನೂ ಒಂದು ಈಗ ಐದರಿಂದ ಹತ್ತು ಪರ್ಸೆಂಟ್ ರಿಕವರಿ ಫ್ಯೂಚರ್ಲಿ ಬರ್ಬೋದು. ಈಗ ಏನೂ ಪೇಷಂಟ್ ಹೆಲ್ತಿ ಇದ್ದಾರೆ, ಅವ್ರಿಗೆ ಯಾವುದೇ ಬೇರೆ ಥರದ ತೊಂದರೆ ಇಲ್ಲ ಅಂಥವರಿಗೆ ಒಂದರಿಂದ ಎರಡು ಪರ್ಸೆಂಟ್ ಅಷ್ಟೇ ಫ್ಯೂಚರ್ಲಿ ಬರುವ ಚಾನ್ಸಸ್ ಉಂಟು. ಸಪೋಸ್ ಪೇಷಂಟ್ ಡಯಾಬಿಟಿಕ್ ಇದ್ದಾರೆ, ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ, ತುಂಬ ಸ್ಮೋಕ್ ಮಾಡ್ತಾರೆ, ಅವ್ರ ವೆಯ್ಟ್ ಬಗ್ಗೆ ಅಷ್ಟು ಕನ್ಸಿಡರ್ ಮಾಡೋದಿಲ್ಲ ಅಂಥವರಿಗೆ ಮತ್ತೆ recurrence chances ten to twenty percent ತನಕನೂ ಉಂಟು.
ಓಕೆ, ಸರ್ಜರಿಯ ಬಗ್ಗೆ ಮಾತಾಡಿದ್ವಿ ನಾವು. ಸರ್ಜರಿಯಲ್ಲಿ ಬೇರೆ ಬೇರೆ ವಿಧಾನಗಳೇನಾದ್ರೂ ಇದೆಯಾ
ಹೌದು, ಸರ್ಜರಿಲಿ ಈಗ ಆಪ್ರೇಷನ್ನು ಟ್ರೀಟ್ಮೆಂಟ್ ಅಂದರೆ ಸರ್ಜರಿ. ಸರ್ಜರಿಲಿ ನಾವು ಮೂರು ವಿಧಾನ ಮಾಡೋದು, ಒಂದು ಓಪನ್ ಸರ್ಜರಿ, ಒಂದು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ, ಇನ್ನೊಂದು ರೋಬೋಟಿಕ್ ಸರ್ಜರಿ. ಸೊ ಮೂರು ನಾವು ಪೇಷಂಟಿಗೆ ಆಫರ್ ಮಾಡ್ತೇವೆ. ಲ್ಯಾಪ್ರೋಸ್ಕೋಪಿ ಅಂದರೆ ನಾವು ಲ್ಯಾ ಇದು ಲ್ಯಾಪ್ರೋಸ್ಕೋಪಿ ಕ್ಯಾಮ್ರಾ ಇಟ್ಟು ಮಾಡೋದು. ಲ್ಯಾಪ್ರೋಸ್ಕೋಪಿಗಿಂತ ಸ್ವಲ್ಪ ಅಡ್ವಾನ್ಸ್ಡ್ ಅಂದರೆ ರೋಬೋಟಿಕ್ ಸರ್ಜರಿ. ಅಲ್ಲಿ ನಾವು ಏನಿದೆ ರೋಬೋಟ್ನ ಯೂಸ್ ಮಾಡ್ತೇವೆ. ಓಪನ್ ಸರ್ಜರಿ ಅಂದರೆ ನಾವು ಜಸ್ಟ್ ಟ್ರೆಡಿಷನಲಿಗೆ ಹೊಟ್ಟೆ ಕುಯ್ದು ಇದು ಮಾಡೋದು.
ಮಾಡುವಂಥದ್ದು? ಈಗ ಅದರಿಂದ ಏನಾದರೂ ತೊಂದರೆಗಳಿದೆಯಾ ಸರ್ಜರಿ ಮಾಡಿ ಮಾಡೋದ್ರಿಂದ?
ಸಿ ಸರ್ಜರಿ ಮಾಡೋದ್ರಿಂದ ಸಿ ಎನಿ ಸರ್ಜರಿ, ಏನೇ ಸರ್ಜರಿ ಮಾಡಿದರೂ ಅದರದ್ದೇ ಕೆಲವೊಂದು ಕಾಂಪ್ಲಿಕೇಶನ್ಗಳು ಉಂಟು. ಈಗ ಓಪನ್ ಸರ್ಜರಿಲಿ ಏನಂದರೆ ಈಗ ಕೆಲವೊಂದು ಟೈಮು ಅದು ನಾವು ಡಿಸೈಡ್ ಮಾಡ್ತೇವೆ, ಪೇಷಂಟ್ ನೋಡಿ ಪೇಷಂಟ್ದು ಎಷ್ಟು ದೊಡ್ಡ ಹರ್ನಿಯ ಇದೆ, ಚಿಕ್ಕ ಹರ್ನಿಯ ಇದೆ ಏನು ಅಂತ. ಎಲ್ಲ ಪೇಷಂಟಿಗೂ ನಾವು ಈ ಮೂರನ್ನು ಆಫರ್ ಮಾಡ್ಬೋದು, ಓಪನ್ ಸರ್ಜರಿ, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಥವಾ ರೋಬೋಟಿಕ್ ಸರ್ಜರಿ. ನಾವು ಅದನ್ನು ಪೇಷಂಟನ್ನು ನೋಡಿ ಟೈಲರ್ ಮಾಡ್ತೀವಿ. ಈಗ ಸಪೋಸ್ ಅಂಬಲಿಕಲ್ ಹರ್ನಿಯ ಇರ್ತದೆ, ಇಂಗ್ವೈನಲ್ ಹರ್ನಿಯ ಅಂತ ಇರ್ತದೆ, ಅಥವಾ ಹೈಟಸ್ ಹರ್ನಿಯ. ಇದನ್ನು ನಾವು ಯೂಶ್ವಲಿ ನನ್ನ ಪ್ರಾಕ್ಟೀಸಲ್ಲಿ ನಾನು ಫಸ್ಟ್ ಆಫರ್ ಮಾಡೋದು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ. ಯಾಕಂದರೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಥವಾ ರೋಬೋಟಿಕ್ ಸರ್ಜರಿ ಆಫರ್ ಮಾಡ್ತೇವೆ. ಯಾಕೆ ಅಂದರೆ ಅದರಲ್ಲಿ ಪೇಯ್ನ್ ಕಮ್ಮಿ, ರಿಕವರಿ ಫಾಸ್ಟ್, ಮತ್ತು ಮತ್ತು ಫ್ಯೂಚರ್ಲಿ ಬರುವ ಚಾನ್ಸಸ್ಸು ಕಡಿಮೆ. ಮತ್ತು ಇನ್ನೊಂದೇನೆಂದರೆ ಇದು ಮೇಯ್ನ್, ರಿಕವರಿ ಫಾಸ್ಟು ಮತ್ತು ಫ್ಯೂಚರ್ಲಿ ಬರುವ ಚಾನ್ಸಸ್ ಕಮ್ಮಿ, ನೋವೆಲ್ಲ ಕಡಿಮೆ, ಮತ್ತು ಇದು ಮೇಯ್ನ್. ಮತ್ತು ನೋಡೋದಕ್ಕೂ ದೊಡ್ಡ ಗಾಯ ಗೀಯ ಅಂತ ಇರೋದಿಲ್ಲ. ಮತ್ತು ರಿಕವರಿ ಅಂದರೆ ನೆಕ್ಸ್ಟ್ ಅವರು ಆ್ಯಕ್ಟಿವ್ ಆಗಿ ಕೆಲಸಕ್ಕೆಲ್ಲ ಹೋಗೋದು, ಅದು ನಂಬರ್ ಆಫ್ ರೆಸ್ಟು ತೆಗೆಯೋದು, ಅದೆಲ್ಲ ಲ್ಯಾಪ್ರೋಸ್ಕೋಪಿಯಲ್ಲಿ ಅಥವಾ ರೋಬೋಟಿಕಲ್ಲಿ ಕಡಿಮೆ ಆಗ್ತದೆ. ಓಪನ್ ಸರ್ಜರಿಯಲ್ಲಿ ಏನಂದರೆ ಅದು ನೋವಿರ್ತದೆ, ದೊಡ್ಡ ಗಾಯ ಇರ್ತದೆ, ಕೆಲವೊಂದು ಟೈಮ್ ರಿಕರೆನ್ಸ್ ಸ್ವಲ್ಪ ಜಾಸ್ತಿ, ಇನ್ಫೆಕ್ಷನ್ ಇನ್ಸಿಡೆನ್ಸ್ ಜಾಸ್ತಿ, ಅದು ಮೇಯ್ನ್.
ಜಾಸ್ತಿ. ಓಕೆ, ಈಗ ಹರ್ನಿಯ ಅನ್ನುವಂಥದ್ದು ಎಮರ್ಜೆನ್ಸಿನಾ ಅಂತ?
ಸಿ ಈಗ ಹರ್ನಿಯಾ ಅನ್ನೋದು ಆ್ಯಕ್ಚುಲಿ ನಾವೇನು ಹೇಳ್ತೀವಿ, ಎನಿ ಹರ್ನಿಯಾ ಈಗ ನಾವು ಇನ್ ಥ್ರೂಔಟ್ the world standard ಆಗಿ ಗೈಡೆನ್ಸ್ ಇರೋದೇನೆಂದರೆ ಹರ್ನಿಯಾ is A emergency, ಅಂದರೆ it is relatively ಯಾವಾಗ ಗೊತ್ತಾಗ್ತದೆ ಆವಾಗ ಆಪ್ರೇಷನ್ ಮಾಡಿಸಿ ಅಂತ. ಯಾಕಂದರೆ ಹರ್ನಿಯದ್ದು ಕಾಂಪ್ಲಿಕೇಶನ್ಸ್ ಆರ್ ಸಿವಿಯರ್. ಈಗ ಸಪೋಸ್ ಏನಾಗ್ತದೆ, ಒಂದು ಕರಳು ಬಂದು ಸಿಕ್ಕಾಕೊಂತು, ವಾಪಸ್ ಹೋಗಿಲ್ಲ, ಅವಾಗ ಕರಳು ಗ್ಯಾಂಗ್ರೀನ್ ಆಗ್ಬೋದು. ಆವಾಗ ಏನಾಗ್ತದೆ, ನಾವು ಹೊಟ್ಟೆನ ಕುಯ್ದು ಕಟ್ ಮಾಡಿ ಕರಳನ್ನು ಜೋಡಿಸಿ ಮತ್ತು ಹರ್ನಿಯ ರಿಪೇರಿ ಮಾಡಬೇಕಾಗ್ತದೆ. ಆಗ ಇನ್ ತುಂಬ ಇನ್ಫೆಕ್ಷನ್ ಇದೆ ಅಥವಾ ಒಳಗಡೆ ತುಂಬ ಕೀವಿದೆ ಅಥವಾ ಹರ್ನಿಯದು ಇನ್ಫೆಕ್ಷನ್ ಆಯಿತು ಅಂಥ ಟೈಮಲ್ಲಿ ನಾವು ಚಂದ ರಿಪೇರಿ ಮಾಡೋಕ್ಕೆ ಆಗೋದಿಲ್ಲ. ನಾವು ಮೆಶ್ ಅಂತ ಎಲ್ಲ ಹಾಕ್ತೇವೆ. ಈಗ ರಿಪೇರಿ ಮಾಡುವಾಗ ಮೆಶ್ ಅಂತ ಹಾಕಿ ಅದೊಂದು ಮೆಶನ್ನು ಇಟ್ಟು ಅದನ್ನು ಸ್ಟಿಚ್ ಮಾಡ್ತೇವೆ. ಆವಾಗ ಏನಾಗ್ತದೆ, ಹೊಟ್ಟೆಯಲ್ಲಿ ಹೊಟ್ಟೆ ಹೋಲ್ ಕ್ಲೋಸ್ ಆದಮೇಲೆ ಅದಕ್ಕೆ ನಾವು ಒಂದು ಪ್ಯಾಚ್ ಹಾಕಿ ಸ್ಟ್ರೆಂಥನ್ ಮಾಡಿ ರಿಪೇರಿ ಮಾಡೋದು. ಆವಾಗ ರಿಕರೆನ್ಸ್ ಕಡಿಮೆ. ಈಗ ಕಾಂಪ್ಲಿಕೇಶನ್ ಆದಾಗ, ಈಗ ಕರಳು ಗ್ಯಾಂಗ್ರೀನ್ ಆದಾಗ ಕರಳು ಕಟ್ ಮಾಡಬೇಕಾಗಿ ಬಂದಾಗ ಮೆಶ್ ಹಾಕಿದರೆ mesh is a foreign body. ಅದು ಇಂಥ ಇನ್ಫೆಕ್ಷನ್ ಇರುವಂಥಲ್ಲಿ ಮೆಶ್ ಯೂಸ್ ಮಾಡಿದರೆ ರಿಸ್ಕ್ ಜಾಸ್ತಿ, ಅದು ಇನ್ಫೆಕ್ಷನ್ ಆಗುವಂಥದ್ದು ಜಾಸ್ತಿ. ಕೆಲವೊಂದು ಟೈಮ್ ನಾವು ಬಯಾಲಜಿಕಲ್ ಮೆಶ್ ಅಂತೆಲ್ಲ ಯೂಸ್ ಮಾಡ್ತೇವೆ. ಬಯಾಲಜಿಕಲ್ ಮೆಶ್ಶು ಸಪೋಸ್ ಈಗ ಒಂದು ten into ten centimetre just ಅದು ಮೆಶ್ಶಿಗೆ ಯೂಸ್ ಮಾಡಿದರೆ ಆ ಮೆಶ್ಶಿಂದ ಚಾರ್ಜೇ ಐವತ್ತು ಅರವತ್ತು ಸಾವಿರ ಆಗ್ತದೆ. ಸೊ ಈಗ ಈಗ ಕಾಂಪ್ಲಿಕೇಶನ್ ಆದಾಗ ನಾವು ಸರ್ಜರಿ ಮಾಡಿದಾಗ ಖರ್ಚು ಜಾಸ್ತಿ, ಪೇಷಂಟಿಗೆ ರಿಸ್ಕ್ ಜಾಸ್ತಿ, ರಿಪೇರಿ ಒಳ್ಳೇದಿರೋದಿಲ್ಲ, ಮತ್ತೆ ಫ್ಯೂಚರ್ಲಿ ಬರುವ ಚಾನ್ಸಸ್ ಜಾಸ್ತಿ, ಹಾಸ್ಪಿಟಲ್ ಸ್ಟೇ ಜಾಸ್ತಿ, ಈ ಎಲ್ಲ ತೊಂದರೆಗಳು ಇರ್ತದೆ. ಸೊ ನಾವು ಅದಕ್ಕೆ ಏನು ಅಡ್ವೈಸ್ ಮಾಡೋದಂದರೆ, ಯಾವಾಗ ಹರ್ನಿಯ ಗೊತ್ತಾಗ್ತದೆ ಆವಾಗ ಸರ್ಜರಿ ಮಾಡಬೇಕು. ಎಮರ್ಜೆನ್ಸಿ ಅಂದರೆ ಈಗ ಹರ್ನಿಯ ಬಂದಿದೆ, ನಿಮಗೆ ಊದ್ಕೊಂಡಿದೆ, ಕರಳೇನೋ ಸಿಗಾಕೊಂಡಿದೆ, ಒಂದು ನೋವಿದೆ, ಅದು ನೋವು ಈವನ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದರೂ ಕಡಿಮೆ ಆಗಿಲ್ಲ, ಆ ಟೈಮಲ್ಲಿ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಬಂದರೆ ನಾವು ಆಪ್ರೇಷನ್ ಇಮಿಡಿಯೇಟ್ ಮಾಡಿದರೆ ಆ ಕರಳಿ ಗ್ಯಾಂಗ್ರೀನ್ ಆಗೋದು ಅವನ್ನೆಲ್ಲ ತಡಿಬೋದು. ಹೇಗೆ ನಾನು ಮತ್ತು same amount good quality surgery ಮಾಡ್ಬೋದು. ಸೊ ಹರ್ನಿಯಾ ಯಾವಾಗ ಗೊತ್ತಾಗ್ತದೆ ಆವಾಗ ಸರ್ಜರಿ ಮಾಡಬೇಕು. ಈಗ ಊದ್ಕೊಂಡಿದೆ, ದಪ್ಪ ಆಗಿದೆ, ಕಂಟಿನ್ಯೂಸ್ ನೋವಿದೆ, ಕಡಿಮೆ ಆಗ್ತಿಲ್ಲ, ಆವಾಗ ನೆಗ್ಲೆಕ್ಟ್ ಮಾಡಬಾರ್ದು, ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಬರಬೇಕು.
ಈಗ ಇದು ಹರ್ನಿಯ ಸಮಸ್ಯೆ ಬರದೇ ಇರೋ ರೀತಿಯನ್ನ ತಡೆಗಟ್ಟಲಿಕ್ಕೆ ಏನಾದರೂ ಆಗುತ್ತಾ?
ಸಿ ಈಗ ಜೆನೆಟಿಕ್ಸಿಗೆ ಅಂತ ಮಾಡೋಕ್ಕೆ ಆಗೋದಿಲ್ಲ. ಮತ್ತು ಈಗ ಹೇಗೆ ಅಂದರೆ, ನಾವು ಮತ್ತು ಎಲ್ಲೆಲ್ಲಿ ನ್ಯಾಚುರಲ್ ಡಿಫೆಕ್ಟ್ ಇದೆ ಅದನ್ನು ಸ್ಟ್ರೆಂತ್ ಮಾಡಿ ಸ್ಟ್ರೆಂತ್ ಮಾಡೋದು ಅಂದರೆ ಮಾಡ್ಬೋದು. ಹೇಗೆ ಅಂದರೆ ಒಳ್ಳೆ ನ್ಯೂಟ್ರಿಷನ್, ಮತ್ತು ವೆಯ್ಟ್ ಜಾಸ್ತಿ ಮೇಂಟೈನ್ ಮಾಡೋದು, ಸ್ಮೋಕಿಂಗ್ ಅವಾಯ್ಡ್ ಮಾಡೋದು, ಮತ್ತು ಸ್ಟ್ರೈನಿಂಗ್ ಅವಾಯ್ಡ್, ಈಗ ಮೋಷನ್ ಮಾಡುವಾಗ ಯೂರಿನ್ ಮಾಡುವಾಗ ಸ್ಟ್ರೈನಿಂಗ್ ಮಾಡೋದು ಅಥವಾ ಪ್ರೆಷರ್ ಹಾಕಿದ್ದು ಮಾಡೋದು ಅಂಥದ್ದೆಲ್ಲ ಅವಾಯ್ಡ್ ಮಾಡಿದರೆ ಒಂದು ಲೆಕ್ಕದಲ್ಲಿ ಹರ್ನಿಯ ಕಡಿಮೆ ಆಗ್ತದೆ.
ಓಕೆ, ಈಗ ಒಬ್ಬ ವ್ಯಕ್ತಿಗೆ ಸರ್ಜರಿ ಆದಮೇಲೆ ಅವ್ರದ್ದು ರಿಕವರಿ ಟೈಮ್ ಎಷ್ಟಿರುತ್ತೆ?
ಸಿ ಈಗ ಈಗ ನಾವು ಯಾವ ಕಂಡೀಷನಲ್ಲಿ ಆಪ್ರೇಷನ್ ಮಾಡಿದ್ದೇವೆ ಅಂತ, ಈಗ ನಮ್ಮ ರೆಗ್ಯುಲರ್ ಪ್ರಾಕ್ಟೀಸಲ್ಲಿ ನಾವು ಈಗ ಇಂಗ್ವೈನಲ್ ಹರ್ನಿಯಾ, ಅಂಬುಲಿಕಲ್ ಹರ್ನಿಯಲ್ಲಿ ಅಂದರೆ ಡೇ ಕೇರ್ ಸರ್ಜರಿ ಅಂತ ಮಾಡ್ತೇವೆ. ಅಂದರೆ ಪೇಷಂಟ್ ಬರ್ತಾರೆ ಒಂದು ಆಪ್ರೇಷನಿಗೆ ಒಂದು ಎರಡು ಮೂರು ಗಂಟೆ ಮುಂಚೆ ಖಾಲಿ ಹೊಟ್ಟೆಯಲ್ಲಿ ಬರ್ತಾರೆ, ನಾವು ಆಪ್ರೇಷನ್ ಮಾಡ್ತೀವಿ, ಮತ್ತೊಂದು ಐದಾರು ಗಂಟೆ ಅಬ್ಸರ್ವ್ ಮಾಡ್ತೀವಿ, ಮನೆಗೆ ಕಳಿಸ್ಬೋದು. ಅವರು ಮನೆಯಲ್ಲಿ ಈಗ ರೆಸ್ಟ್ ಅಂತ ಹೇಳಿ ಮಲಗಿರೋದು ಹಾಗೆ ಅಂತ ಇಲ್ಲ, ಸ್ವಲ್ಪ ನೋವು ಇರ್ತದೆ, ಸ್ವಲ್ಪ ಡಿಸ್ಕಂಫರ್ಟ್ ಇರ್ತದೆ, ಅವ್ರು ಓಡಾಡ್ಕೊಂಡು ಆರಾಮಾಗಿ ಮಾಡ್ಬೋದು, ಎಲ್ಲ ನಾರ್ಮಲ್ ಕೆಲಸ ಎಲ್ಲ ಮಾಡ್ಬೋದು. ಅವ್ರಿಗೆ ಏನು ಹೇಳ್ತೀವಿ, ಭಾರ ಗೀರ ಎಲ್ಲ ಒಂದು ವಾರ ಅಥವಾ ಒಂದು ತಿಂಗಳು ಎರಡು ತಿಂಗಳು ಭಾರ ಎತ್ತಬಾರ್ದು ಅಂತ. ಇದು ಯಾವಾಗ ಕಾಂಪ್ಲಿಕೇಶನ್ ಏನು ಇಲ್ಲದಿಲ್ಲ ಚಿಕ್ಕ ಹರ್ನಿಯ. ಕೆಲವೊಂದು ಟೈಮ್ ಈಗ ದೊಡ್ಡ ಹರ್ನಿಯ ಅಂತ ಇರ್ತದೆ. ಈಗ ಇನ್ಸಿಷನ್ ಹರ್ನಿಯ ಅಂತ ಹೇಳ್ತೇವೆ. ಇನ್ಸಿಷನ್ ಹರ್ನಿಯ ಅಂದರೆ ದೊಡ್ಡ ಆಪ್ರೇಷನ್ ಆಗಿ ಗರ್ಭಕೋಶದ ಆಪ್ರೇಷನ್ ಇತ್ತು, ಬೇರೆದೇನೋ ಕ್ಯಾನ್ಸರ್ ಅಂಥವರಿಗೆ ನಾವು ಹೊಟ್ಟೆಯಲ್ಲಿ ದೊಡ್ಡ ಇದಿರ್ತದೆ, ಅಂಥವರಿಗೆ ನಾವು ಓಪನ್ ಸರ್ಜರಿ ಮಾಡಿರ್ತೇವೆ, ಇಲ್ಲ ಕಾಂಪೊನೆಂಟ್ಸ್ ಆಪ್ರೇಷನ್ ಅಂತ ಮಾಡಿರ್ತೇವೆ. ಅಂಥ ಪೇಷಂಟು ಆಲ್ಮೋಸ್ಟ್ ಟೆನ್ ಟು ಫಿಫ್ ಒಂದು ವಾರದಿಂದ ಹತ್ತು ದಿನ ಹಾಸ್ಪಿಟ್ಲಲ್ಲೇ ಇರ್ತಾರೆ. ಅವರಿಗೆ ನಾವು ಯೂಶ್ವಲಿ ಭಾರ ಎತ್ತೋದು ಅಥವಾ ಮೋಷನ್ ಇದೆ ಇಂಥದ್ದನ್ನೆಲ್ಲ ನಾವು ಮತ್ತೆ ರೆಸ್ಟ್ ಎಲ್ಲ ನಾವು ಒಂದು ತಿಂಗಳು ಅಥವಾ ಎರಡು ತಿಂಗಳು ಅಡ್ವೈಸ್ ಮಾಡ್ತೀವಿ. ಓಕೆ, ಇನ್ನು ಕಾಂಪ್ಲಿಕೇಶನ್ ಇರುತ್ತೆ, ಕರಳು ಗ್ಯಾಂಗ್ರೀನ್ ಆಗಿದೆ, ಕಟ್ ಮಾಡಿರ್ತೀವಿ, ಅಂಥವರೆಲ್ಲ ಯೂಶ್ವಲಿ ಐದಾರರಿಂದ ಐದರಿಂದ ಹತ್ತು ದಿನ ಹಾಸ್ಪಿಟ್ಲಲ್ಲಿ ಇರಬೇಕಾಗ್ತದೆ. But most eighty to ninety percent of the hernia can be done day care surgery. ನಾವು ಬಟ್ ಇಲ್ಲಿ ಇದು ಈ ಮ್ಯಾಂಗ್ಳೂರು ಈ ಕಡೆದು ಸೌತ್ ಕೆನರಾ ಅಥವಾ ಕೇರಳದ ಮೆಂಟಾಲಿಟಿ ಯಾಕೆಂದರೆ ನಾವು ಡೇ ಕೇರ್ ಅಂತ ಕಳಿಸಿದ್ರು ಅವರು ವಾಪಸ್ ಹೋಗೋಕ್ಕೆ ಹೆದರ್ತಾರೆ, ಇರ್ತೀವಿ ಡಾಕ್ಟ್ರ್ ಒಂದಿನ ಇರ್ತೀವಿ, ನಾಳೆ ಹೋಗ್ತೀವಿ ಹಾಗೆ ಹೇಳ್ತಾರೆ. But ninety percent of the hernias can be manage day care. ಅದು ಓಪನ್ ಮಾಡಲಿ, ಲ್ಯಾಪ್ರೋಸ್ಕೋಪಿ ಮಾಡಲಿ, ರೋಬೋಟಿಕ್ ಮಾಡಲಿ, ಯಾವ್ದು ಮಾಡಿದ್ರು ಡೇ ಕೇರ್ ಅಂತೇಳಿ ಇಮಿಡಿಯೇಟ್ ಮಾಡಿ ನಾವು ಕಳಿಸ್ಬೋದು. ಆ್ಯಂಡ್ ಲ್ಯಾಪ್ರೋಸ್ಕೋಪಿ ಮತ್ತು ರೋಬೋಟಿಕಲ್ಲಿ ಏನಂದರೆ ಅಡ್ವಾಂಟೇಜ್ ಏನಂದರೆ ಅವರು ಕೆಲಸಕ್ಕೆಲ್ಲ ಹೋಗೋದು ಈಗ ಯೂಶ್ವಲಿ ತರ್ಟಿ ಒಂದು ಒಂದು ಮೂರು ನಾಲ್ಕು ದಿನ ಬಿಟ್ಟು they can do their office jobs.
Okay, ಈಗ ಒಬ್ಬ ವ್ಯಕ್ತಿಗೆ ಸರ್ಜರಿ ಆದಮೇಲೆ ಅವ್ರದ್ದೆಲ್ಲ ರಿಕವರಿ ಎಲ್ಲ ಆದಮೇಲೆ ನೆಕ್ಸ್ಟ್ ಅವ್ರ ಜೀವನ ಶೈಲಿಯಲ್ಲಿ ಏನಾದರೂ ಬದಲಾವಣೆ ಆಗಬೇಕು ಅಥವಾ ಮೊದಲವರಿದ್ದ ಜೀವನ ಶೈಲಿಗೂ ನಂತರಕ್ಕೂ ಏನಾದರೂ ಬದಲಾವಣೆ?
ಈಗ ನಾರ್ಮಲ್ ಈಗ ಕಂಜೆನಿಟಲ್ ಹರ್ನಿಯಾ, ಇಂಗ್ವೈನಲ್ ಹರ್ನಿಯಾ ಹಾಗೆ ಇದ್ದು ಅಥವಾ ಬೇರೆ ಏನು ಬೇರೆ ಏನು ಚೇಂಜಸ್ ಇಲ್ಲ ಅಂದರೆ no need to change the life style. Life style ಏನು ಚೇಂಜ್ ಮಾಡೋದು ಬೇಡ. ನಾವೊಂದು ಫಸ್ಟು ಟೂ ಮಂತ್ಸು ಭಾರ ಎತ್ತಬಾರ್ದು, ಹೆವಿ ಸ್ಪೋರ್ಟ್ಸ್ ಮಾಡಬಾರ್ದು ಅಥವಾ ಟೂ ವೀಲರ್ ಡ್ರೈವ್ ಮಾಡಬಾರ್ದು ಅಂತ ಹೇಳ್ತೇವೆ. ಬಟ್ ಯಾರಿಗೆ ಇನ್ಸಿಷನಲ್ ಹರ್ನಿಯಾ ಇರ್ತದೆ, ಒಬೆಸಿಟಿ ಇರ್ತದೆ, ಡಯಾಬಿಟಿಸ್ ಇರ್ತದೆ, ಸ್ಮೋಕಿಂಗ್ ಇರೋರು, ಅವರು they have to change their life style. Smoking ಬಿಡಬೇಕು. ಯೂಶಲಿ ನನ್ನ ಪ್ರಾಕ್ಟೀಸಲ್ಲಿ ನಾನು ಹರ್ನಿಯಾ ಆಪ್ರೇಷನ್ ಮಾಡೋದಿದ್ರೆ ಅನ್ಲೆಸ್ ಸ್ಮೋಕಿಂಗ್ ಮಾಡೋರು ಅನ್ಲೆಸ್ ಒಂದು ತಿಂಗಳು ಅಥವಾ ಎರಡು ತಿಂಗಳು ಸ್ಮೋಕಿಂಗ್ ಬಿಟ್ಟಿಲ್ಲ ಅಂದರೆ I don't ನಾನು ಸರ್ಜರಿ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. Unless it is emergency I won't I I don't want to do. ಯಾಕೆ ನಾನು ಮಾಡೋಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಅಂಥವರಿಗೆ ಸರ್ಜರಿ ಮಾಡಿದರೆ ಮತ್ತೆ ರಿಕವರಿ ಚ ಮತ್ತೆ ರಿಕರೆನ್ಸ್ ಆಗೋದು, ಕಾಂಪ್ಲಿಕೇಶನ್ನು ತುಂಬ ಜಾಸ್ತಿ. ಅದು ಅವ್ರೇನು ಅನ್ಕೊಂಡ್ರೆ ಅವ್ರು ಏನು ಅನ್ಕೊತಾರೆ ಅಂದರೆ ಅವರ ತಪ್ಪು ಅಂತ ಅಂದ್ಕೊಳ್ಳೋದಿಲ್ಲ, ನಮ್ಮದು ಟ್ರೀಟ್ಮೆಂಟ್ ಸರಿಯಾಗಿಲ್ಲ ಅಂತ ಅನ್ಕೋತಾರೆ. ಸೊ ಅಂಥವರಿಗೆ ಅಥವಾ ಡಯಾಬಿಟಿಸ್ ಕಂಟ್ರೋಲೇ ಇಲ್ಲ, ತಮ್ಮ ಡಯಟಲ್ಲಿ ಕಂಟ್ರೋಲೇ ಇಲ್ಲ ಅಂಥವರಿಗೂ ನಾನು ಯೂಶ್ವಲಿ ಸರ್ಜರಿನ ಡಿಲೇ ಮಾಡ್ತೀನಿ. ಶುಗರ್ನೆಲ್ಲ ಕಂಟ್ರೋಲ್ ಮಾಡಿ ಮಾಡ್ತೇವೆ. ಎಮರ್ಜೆನ್ಸಿ ಇರುವಾಗ, ಬ್ಲಾಕ್ ಇರುವಾಗ ಬೇರೆ ದಾರಿ ಇಲ್ಲ, ಮಾಡಲೇಬೇಕು. ತುಂಬ ದಪ್ಪ ಇರ್ತಾರಲ್ಲ, ಅಂದರೆ ಒಬೆಸಿಟಿ ಇರೋರಿಗೆ ನಾನು ಸರ್ಜರಿಗಿಂತ ಮುಂಚೆ ಅಟ್ಲೀಸ್ಟ್ ಅವರಿಗೆ ಒಂದು ಐದಾರು ಕೆ ಜಿ ವೆಯ್ಟ್ ಕಡಿಮೆ ಮಾಡಿಸಿ ಆಮೇಲೆ ಸರ್ಜರಿ ಪ್ಲ್ಯಾನ್ ಮಾಡ್ತೇನೆ. ಯಾಕಂದರೆ ಸರ್ಜರಿ ಆದಮೇಲೆ ಯಾರದು ಒಬೇಸಿ ಇರ್ತಾರೆ ಅವರು ಆ್ಯಕ್ಟಿವಿಟಿ ಅಪ್ ತನ್ನಾಗೆ ಕಮ್ಮಿ ಮಾಡ್ತಾರೆ. ಸರ್ಜರಿ ಆದಮೇಲೆ ಒಂದು ಐದಾರು ಕೆ ಜಿ ಮತ್ತೆ ತೂಕ ಜಾಸ್ತಿ ಆಗ್ತದೆ. ಆವಾಗ ನಾವು ಸರ್ಜರಿ ಫೇಲ್ ಚಾನ್ಸಸ್ಸು ಜಾಸ್ತಿ ಇರ್ತದೆ. ಐಡಿಯಾ ಏನಂದರೆ ಸರ್ಜರಿಗಿಂತ ಮುಂಚೆ ಐದಾರು ಕೆ ಜಿ ಕಡಿಮೆ ಆದರೆ ಮತ್ತು ಸರ್ಜರಿ ಆದ ಮೇಲೆ ಅವ್ರು ರೆಸ್ಟಲ್ಲಿ ತೂಕ ಜಾಸ್ತಿ ಮಾಡಿದರೆ ಅದು ಅಲ್ಲಿಗೆ ಪ್ಲಾಟೋ ಆಗ್ತದೆ. So results will be good ಅಂತ.
ಈಗ ಮಹಿಳೆಯರಲ್ಲಿ ಹರ್ನಿಯ ಬಂದಾಗ ಅವರಿಗೆ ಸರ್ಜರಿ ಮಾಡಬೇಕು ಅಂತ ಆದಾಗ ಅವ್ರದ್ದು ನೆಕ್ಸ್ಟ್ ಈಗ ಗಂಡಸರಿಗೂ ಹೆಂಗಸರಿಗೂ ಕೆಲವೊಂದ್ಸಲ ಅವ್ರದ್ದು ಲೈಫ್ ಸ್ಟೈಲ್ ಚೇಂಜ್ ಇರುತ್ತೆ, ಅವ್ರಿಗೇನಾದ್ರು ತೊಂದರೆ ಆಗುತ್ತಾ?
ಓಕೆ, ನಾ ಇದು ವೆರಿ ನೈಸ್ ಕ್ವಶನ್. ಯಾಕಂದರೆ ಎಸ್ಪೆಷಲಿ ಹೆಂಗಸರಲ್ಲಿ ಬರೋದು ಅಂಬುಲಿಕಲ್ ಹರ್ನಿಯಾ ಮತ್ತು ಡೈವರಿಕೇಶನ್ ಆಫ್ ರೆಕ್ಟೆ. ಅಂದರೆ ಡೈವರಿಕೇಶನ್ ರೆಕ್ಟೆ ಅಂದರೆ ಹರ್ನಿಯ ಇರೋದಿಲ್ಲ, ಅವರು ಹೊಟ್ಟೆ ಸ್ಟ್ರೆಚ್ ಆಗಿ, ಈಗ ಪ್ಲಾಸ್ಟಿಕ್ ಕವರ್ ನಾವು ಸ್ಟ್ರೆಚ್ ಮಾಡಿದಾಗ ಅದು ಹೇಗೆ ವೀಕ್ ಆಗ್ತದೆ ಹಾಗೆ ಅವರ ಹೊಟ್ಟೆ ವೀಕ್ ಆಗ್ತದೆ. ವೀಕ್ ಆದಾಗ ಅವ್ರ ತಲೆಯೆಲ್ಲ ಎತ್ತಿದಾಗ ಮಧ್ಯಭಾಗ ಹೀಗೆ ಉಬ್ತದೆ, ಅವರಿಗೆ ಬೆನ್ನು ನೋವು, ಅದರಿಂದ ಏನಾಗ್ತದೆ ಹೊಟ್ಟೆ ಸ್ಟ್ರೆಂತ್ ಇರೋದಿಲ್ಲ, ಬೆನ್ನು ನೋವು ಬರೋದು, ಮತ್ತು ಇದು ಹೀಗೆ ನಾರ್ಮಲಾಗಿ ಓಡಾಡೋದಕ್ಕೆಲ್ಲ ತೊಂದರೆ ಆಗ್ತದೆ, ಕೂತಿರಿಂದ ಏಳೋದು ಅಂಥದ್ದೆಲ್ಲ ತೊಂದರೆ ಆಗ್ತದೆ. ಇದು ಮೋರ್ ಕಾಮನ್ ಯಾರು ಮಲ್ಟಿಪಲ್ ಪ್ರೆಗ್ನೆನ್ಸಿ ಇರೋರು ಅಥವಾ ದಪ್ಪ ಇರೋರಿಗೆ. ಬಟ್ ಅವರಿಗೆ ನಾವು ಸರ್ಜರಿ ಆಫರ್ ಮಾಡುವಾಗಲೂ ಒನ್ ಯಾವ ಏನು ಇಂಪಾರ್ಟೆಂಟ್ ಅಂದರೆ ಜಸ್ಟು ಲ್ಯಾಪ್ರೋಸ್ಕೋಪಿ ಮಾಡ್ತೀವಿ ಅಂತ ಹೇಳಿ ದೊಡ್ಡ ಮೆಶ್ ಹಾಕೋದಲ್ಲ. ಈಗ ಯಾರು ಪ್ರೆಗ್ನೆನ್ಸಿ ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಈ who is planning to have further pregnancy, ಅಂಥವರಿಗೆ ನಾನು usually I do small incision ಹಾಕಿ ಸಣ್ಣ ಓಪನ್ ಸರ್ಜರಿ ಮಾಡಿ ಸಣ್ಣ ಮೆಶ್ ಹಾಕಿ ಕ್ಲೋಸ್ ಮಾಡ್ತೀವಿ. ಏನಕ್ಕಂದರೆ ಈಗ ದೊಡ್ಡ ಮೆಶ್ ಹಾಕಿ ಪ್ರಾಪರ್ ರಿಪೇರಿ ಮಾಡಿದರೆ ಮೆಶ್ಶು ಜೀವ ಇಲ್ಲದೆ ಇರೋ ವಸ್ತು, ಅದು ಆದಮೇಲೆ ಒಂದು ಲೆವೆಲ್ಗೆ ಕಾಂಟ್ರಾಕ್ಟ್ ಆಗ್ತದೆ. ಅವರು ಮತ್ತೆ ನೆಕ್ಸ್ಟ್ ಪ್ರೆಗ್ನೆಂಟ್ ಏನಾರು ಆದರೆ ಹೊಟ್ಟೆ ಸ್ಟ್ರೆಚ್ ಆಗ್ತದಲ್ಲ, ಆ ಸ್ಟ್ರೆಚ್ ಆಗೋದಕ್ಕೆ ಕೆಲವರಿಗೆ ದೊಡ್ಡ ಮೆಶ್ ಹಾಕಿದರೆ ಬಿಡುವುದಿಲ್ಲ. ಅಂಥವರಿಗೆ ಈಗ ಯೂಶ್ವಲಿ ಆರನೇ ತಿಂಗಳು ಏಳನೇ ತಿಂಗಳಿಂದ ಜೋರಾಗಿ ಹೊಟ್ಟೆ ನೋವು ಆಗೋದು, ಮತ್ತು ಎಲ್ಲ ಮೆಶ್ ಫ್ರ್ಯಾಕ್ಚರ್ ಆಗೋದು, ಇಂಥದ್ದೆಲ್ಲ ತೊಂದರೆ ಇರ್ತದೆ. ಸೊ ನಾವು ಈ ಸುಮಾರು ಜನ ಪೇಷಂಟ್ಸ್ ನಾವು ಅದಕ್ಕೆ ನಾವು ಸರ್ಜರಿ ಆಪ್ಷನ್ ಮಾಡುವಾಗ ನಾವು ಸ್ಪೆಸಿಫಿಕಲಿ ಯಾವ ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಯಾರು ಇರ್ತಾರೆ ಅವ್ರಿಗೆ ನಾವು ಕೇಳ್ತೇವೆ, are you planning for further pregnancy, ಅಥವಾ ನೀವು ಮತ್ತೆ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಹಾಗೆ ಇದ್ದಾಗ I will tell them that ಈಗ ನಾವು ಈ ರಿಪೇರಿ ಮಾಡಿ ಕೊಡ್ತೇವೆ, but it may not be ಅಷ್ಟು ಒಳ್ಳೆ ರಿಪೇರಿ ಅಲ್ಲದೆ ಇರ್ಬೋದು, ಬಟ್ ನಿಮ್ಮ ಪ್ರೆಗ್ನೆನ್ಸಿ ಆದರೆ ಅದಕ್ಕೆ ಇದು ತೊಂದರೆ ಆಗೋದಿಲ್ಲ ಅಂತ. ಯೂಶ್ವಲಿ ಆ ರಿಪೇರಿಯಲ್ಲಿ ಏಯ್ಟಿ ಪರ್ಸೆಂಟ್ ವರ್ಕ್ ಆಗ್ತದೆ, ಒಂದು ಟ್ವೆಂಟಿ ಪರ್ಸೆಂಟ್ ರಿಕವರೆನ್ಸ್ ಬರ್ತದೆ. ಬಟ್ ಈಗ ನೋವಾಗೋದು ಅವೆಲ್ಲ ಇದ್ದಾಗ ನಾವು ಮತ್ತೆ ಅವಾಗ ಆಪ್ರೇಷನ್ ಮಾಡಿ ಮೆಶ್ ಎಕ್ಸಿಷನ್ನು ಅಂಥದ್ದೆಲ್ಲ ಕಾಂಪ್ಲಿಕೇಶನ್ ಮಾಡೋದಕ್ಕಿಂತ ಇದು ಅಂತ. ಸೊ ಎಸ್ಪೆಷಲಿ ಲೇಡೀಸು ಯಾರು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾರೆ, ಹರ್ನಿಯ ಇದೆ ಅಂಥವರು ಈ ಡಾಕ್ಟ್ರ್ ಜೊತೆ ಇದನ್ನು ಡಿಸ್ಕಸ್ ಮಾಡೋದು ಒಳ್ಳೆಯದು. ಯಾಕಂದರೆ ಕೆಲವೊಂದು ಟೈಮ್ ಏನಾಗ್ತದೆ, ನಾವು ಸುಮ್ಮನೆ ದೊಡ್ಡ ಮೆಶ್ ಹಾಕಿ ಮಾಡಿ ಮತ್ತೆ ಪ್ರಾಬ್ಲಮ್ ಆಗ್ತದೆ.
ಸೊ ಒನ್ಸ್ ಇದು ಕೇಳಿ ಡಿಸ್ಕಸ್ ಮಾಡಿ ಮಾಡೋದು ಒಳ್ಳೆಯದು.
ಒಳ್ಳೆಯದು ಅಂತ.
ಸೊ ಮೇಲ್ಸಲ್ಲಿ ಅಷ್ಟೇನು ತೊಂದರೆ ಇಲ್ಲ, ಅದು ಡಿಫೆಕ್ಟ್ ಇದ್ದರೆ ಸರ್ಜರಿ ಮಾಡಬೇಕು. ಫೀಮೇಲ್ಸಲ್ಲಿ we have to ಇದು ಯೋಚನೆ ಮಾಡಬೇಕು.
ಮಾಡಬೇಕು. ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡಿದ್ರೆ ಹರ್ನಿಯಾದ ಬಗ್ಗೆ ತುಂಬ ಜನರಿಗೆ ಮಾಹಿತಿ ಕೊರತೆನೇ ಇರುತ್ತೆ. ಅಂದರೆ ಏನೋ ತಿಳ್ಕೊಂಡು ನಿಜವಾಗಿ ವಿಷಯನೇ ಬೇರೆ ಇರುತ್ತೆ, ಆದರೆ ಬೇರೆನೇ ತಿಳ್ಕೊಂಡಿರ್ತಾರೆ. ಅವರಿಗೆ ಒಂದು ಉತ್ತಮವಾದಂಥ ಒಂದು ಮಾಹಿತಿನ ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಕೊಟ್ಟಿರೋದಕ್ಕೆ ನಿಮಗೆ ಧನ್ಯವಾದ. Thank you.
Thank you thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಹರ್ನಿಯಾದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ವಿ ಫೋರ್ ನ್ಯೂಸ್.